ತುಟಿ ತುಟಿ ಪರಸ್ಪರ ಸೇರಿದ್ರೆ ಏನಾಗುತ್ತೆ ಬ್ರೋ?
ಆ ಮೈಯೆಲ್ಲ ಜಿಮ್ ಆಗುತ್ತೆ.
ಆಗುತ್ತೆ.
ಪ್ಯಾಂಟ್ ಎತ್ಕೊಂಡು ಓಡೋಗ್ಬೇಕು ಆಮೇಲೆ ನಾನು.
ಲಿಪ್ ಕಲರ್ ಎಕ್ಸ್ಚೇಂಜ್ ಆಗ್ಬೋದು.
ಅಣ್ಣ, ಮಾಮೂಲಿ ಲಿಪ್ ಲಾಕ್ ಆಗುತ್ತೆ ಅಷ್ಟೇ.
ಮೈಂಡ್ ಫ್ರೆಶ್ ಆಗುತ್ತೆ, ಒಳ್ಳೇದು ಆಗುತ್ತೆ.
ಸಖತ್ತಾಗಿದೆ ಗುರು, ನೀನ್ ಏನೇ ಆಗ್ಲಿ ಮಾ.
ಮಕ್ಕಳು ಆಗತ್ತೆ ಅಷ್ಟೇ ತಾನೆ. ಅವ್ರಿಬ್ರಿಗೆ ಏನೇನ್ ಬೇಕು ಅದೆಲ್ಲ ಆಗುತ್ತೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಟ್ರೈ ಮಾಡ್ರಿ, ನೋಡಾ ಬಿಡ್ತೀನಿ ನಾನು.
ಕಿಸಿಂಗ್ ಆಗುತ್ತೆ.
Thank you sir, ನಮ್ ಪುಣ್ಯ ನಿಮ್ಮಂತವ್ರು ಸಿಕ್ಕಿದೀರ.
ಲಿಪ್ ಲಾಕ್ ಆಗುತ್ತೆ.
ಹಾಕಿಲ್ಲ ಪ್ಯಾಂಟ್ ಹೋದು. ನಮ್ಗೆ ಆತರ ಆನ್ಸರ್ಗಳೆಲ್ಲ ಬರಲ್ಲ.
ಇಲ್ಲ ಇಲ್ಲ. ತುಟಿ ತುಟಿ ಸೇರಿದ್ರೆ ಏನಾಗುತ್ತೆ?
ಈ ಡೈಲಾಗ್ ಎಲ್ಲ ನಮ್ಗೆ ಬರಲ್ಲ.
ಕಿಸ್ ಆಗುತ್ತೆ, ಇನ್ನೇನಾಗುತ್ತೆ? ಇಲ್ಲ ಪತಿ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಮಕ್ಳಾಗುತ್ತೆ.
ಏನಾಗುತ್ತೆ?
ಏನಾಗುತ್ತೆ ಅಣ್ಣ, ಮಾಮೂಲಿ ಲಿಪ್ ಲಾಕ್ ಆಗುತ್ತೆ ಅಷ್ಟೇ.
ಮೂಡ್ ಬರುತ್ತೆ. ಇಲ್ಲ, ಗೊತ್ತಿಲ್ಲ ಅಪ್ಪಾಜಿ.
ಇಲ್ಲ, ಆಮೇಲೆ ಪ್ಯಾಂಟ್ ಎತ್ಕೊಂಡು ಓಡೋಗ್ಬೇಕು ಆಮೇಲೆ ನಾನು. ತುಟಿ ತುಟಿನಾ?
ಲಾಲಿಪಾಪ್ ಆಯ್ತದೆ.
ಇಲ್ಲ, ರಾಂಗ್.
Lip ಟು ಲಿಪ್ ಆದ್ರೆ ಲಿಪ್ ಕಲರ್ ಎಕ್ಸ್ಚೇಂಜ್ ಆಗ್ಬೋದು. ಲಿಪ್ಸ್ಟಿಕ್, ಹಾ, ಲಿಪ್ಸ್ಟಿಕ್, ಹಾ.
ಇಲ್ಲ.
ಅದು ಇಲ್ವಾ? ಎಷ್ಟೇ ಬ್ರೋ, ನನ್ ಆಗಲ್ಲ, ನೀವ್ ಹೇಳ್ಬೇಕು. ಹಾ.
ಓಕೆ, ಕ್ಲೋಸ್ ಆಗುತ್ತೆ ಬ್ರೋ.